ಆ, ಅಮ್ಮ, ಆ, ನೋವು ನೋವು, ಆ, ಆ, ನೋವು, ಆ, ಅಮ್ಮ, ಆ, ಅಮ್ಮ, ಆ, ಕಾಲ್ ನೋವ್ತಾ ಇದೆ. ಆ, ಅಮ್ಮ, ಆ,
ಹೇಳ್ದೆ ತಾನೇ ನಿಮ್ಗೆ ಕಲ್ಲಿಟ್ಟು ಆಟ ಆಡ್ಬೇಡಿ ಅಂತ. ನೋಡಿ ಎಷ್ಟು ಏಟ್ ಮಾಡ್ಕೊಂಡಿದ್ದಾನೆ ಅಂತ.
ನಾನೇ ಇಟ್ಟಿದ್ದು, ಈ ಅಣ್ಣನೇ ಇಡೋದಕ್ಕೆ ಹೇಳಿದ್ದು.
ಅಯ್ಯೋ,
ನಾನ್ ಬೇಡ ಅಂತಾನೆ ಹೇಳಿದ್ದೆ, ಏನಾದ್ರೂ ಬಟ್ಟೆ ಇಡೋಣ ಅಂತ, ನೀವೇ ಕಲ್ಲಿಡೋಣ ಅಂದಿದ್ದು.
ಅಲ್ಲ ಕಣೋ, ನೀನ್ ಆಟಾಡ್ಬೇಕಾದ್ರೆ ನೋಡ್ಕೊಂಡು ಓಡಾಡ್ಬೇಕು ತಾನೆ, ನಿಂದೇ ತಪ್ಪು.
ಏ ಸುಮ್ನೆ ಇರು, ನಿನ್ಗೆ ಏಟ್ ಆಗಿದ್ದಿದ್ರೆ ಗೊತ್ತಾಗ್ತಿತ್ತು.
ನೋಡಲ್ಲಿ ಹೆಂಗ್ ರಕ್ತ ಬರ್ತಾ ಇದೆ ಅಂತ.
ಅಯ್ಯೋ,
ಮೊದ್ಲು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ.
ಏ ಯಾರೋ ನಿಂಗೆ ಕಲ್ಲಿಡ ಕೇಳಿದ್ದು? ಸುಮ್ನೆ ಏನಾದ್ರೂ ಒಂದ್ ಇಟ್ಟಿದ್ರೆ ಸಾಕಾಗ್ತಿರ್ಲಿಲ್ವಾ? ಮೊನ್ನೆನೂ ಹಾಗೆ ಮಾಡಿದ್ಯಾ, ಬೇಡ ಅಂದ್ರೂ ಕಲ್ಲಿಟ್ಟು ಹೋಗೋ ಬರೋ ಗಾಡಿಗಳಿಗೆಲ್ಲ ತೊಂದರೆ ಕೊಟ್ಟಿದ್ಯಾ.
ಇಡೋವಾಗ ಗುಡ್ ಗುಡ್ ಅಂತೆ, ಈಗ ಅವ್ನ್ ಗೇಟ್ ಆಗಿದೆ ಅಂತ ನಮ್ಮನ್ ಬೈತಾ ಇದ್ಯಾ? ಅವತ್ತು ಗಾಡಿಗೆ ಇಟ್ಟಿದ್ದು ಇವನೇ. ನೋಡು, ನಿನ್ನಿಂದ ನಾನ್ ಬೈಸ್ಕೋಬೇಕು.
ಎಲ್ರು ಸ್ವಲ್ಪ ಸುಮ್ನೆ ಇರ್ತೀರಾ? ನಾನ್ ಯಾರಿಗಾದ್ರೂ ಏನಾದ್ರೂ ಅನ್ನ ನನ್ಗೆ ನೋವಾಗ್ತಿದೆ, ಅದ್ ಬಿಟ್ಟು ನೀವು ನೀವೇ ಕಿತ್ತಾಡ್ತಿದ್ದೀರಾ.
ಆಡೋ ಮೊದ್ಲು ಇದನ್ನೆಲ್ಲ ನೋಡ್ಬೇಕಿತ್ತು. ಆಡೋವಾಗ ನೋಡಕ್ಕಾಗುತ್ತಾ? ಇವಳೆಲ್ ನೋಡ್ತಾಳೆ, ಸಿಕ್ಕಿದಿನ ಮಾರ್ಕೊಂತ ಇಟ್ಬಿಡ್ತಾಳೆ.
ಇವನೊಬ್ಬ ಗಾಯ ಆಗಿರೋನೇ ಏನು ಹೇಳ್ತಿಲ್ಲ. ಅಲ್ಲ, ಆಟ ಆಡ್ಬೇಕಾದ್ರೆ ಎಲ್ರು ಒಟ್ಟಿಗೆ ಆಟ ಆಡ್ತೀರಾ, ಒಬ್ಬಂಗೆ ಏನಾದ್ರೂ ಆದ್ರೆ ಎಲ್ಲಾರು ಒಬ್ರ ಮೇಲೆ ಒಬ್ರು ಎತ್ತಾಕೋತೀರಾ. ನಾನ್ ಇನ್ಮೇಲಿಂದ ಆಟಕ್ಕೆ ಬರಲ್ಲ, ನಾನ್ ಹೋಗ್ತೀನಿ.
ಯಾಕೋ ಬೇಜಾರ್ ಮಾಡ್ಕೋತೀಯಾ? ಹೋಗ್ಬೇಡ ಬಾ. ಹೋಗ್ತ್ಯಾ? ಹೋಗು ಹೋಗು. ಇನ್ಮೇಲೆ ನಮ್ಗೆ ಏನೇ ಆದ್ರೂ ನೀನ್ ಬರ್ಬಾರ್ದು. ನಮ್ಮೆಲ್ರಿಗಿಂತ ದೊಡ್ಡ ನೀನು, ನಮ್ಗೆಲ್ಲ ಬುದ್ಧಿ ಹೇಳಿದ್ಬಿಟ್ಟು ಹತ್ತದಲ್ಲೇ ಬಿಟ್ಟು ಹೋಗ್ತ್ಯಾ? ಹೋಗು ಹೋಗು.
ನಿಂತ್ಕೊಳ್ಳೋ, ನಾನೇನಾದ್ರೂ ನಿನ್ಗೆ ಹೇಳಿದ್ದೀನಾ? ಇಲ್ವಲ್ಲ? ನಾನು ಎಲ್ರಿಗೂ ಸೇರ್ಸಿ ಹೇಳ್ತಾ ಇರೋದು. ಇವತ್ತು ನನ್ಗೆ ಏಟಾಗಿದೆ, ನಾಳೆ ನಿಮ್ಗೆ ಏಟಾಗುತ್ತೆ ಅಷ್ಟೇ.
ಆ ಮನೇಲಿದ್ರು ರೂಮಲ್ಲಿದ್ರು ಏಟ್ ಆಗೇ ಆಗುತ್ತೆ. ಹಾಗಂತ ಹೆದರ್ಕೊಂಡ್ ಕುತ್ಕೊಳ್ಳಕ್ಕಾಗುತ್ತಾ? ಅಕ್ಕ, ನಾನು ಹೋಗಿ ಬ್ಯಾಂಡೇಜ್ ತಗೊಂಡ್ ಬರ್ಲಾ? ಅಕ್ಕ, ಅಲ್ಲಿ ಮೆಡಿಕಲ್ ಶಾಪ್ ಇದೆ, ನಾನು ಹೋಗಿ ತಗೊಂಡ್ ಬರ್ಲಾ? ನೀವ್ ಏನು ಹೋಗೋದ್ ಬೇಡ, ನಾನೇ ಹೋಗಿ ತಗೊಂಡ್ ಬರ್ತೀನಿ. ಬಾಲ ಹೋಗೋಣ.
ನೋಡಿ, ನಾಳೆಯಿಂದ ಯಾರು ಆಟ ಆಡ್ಬೇಕಾದ್ರೆ ಕಲ್ಲಿಡೋ ಹಾಗಿಲ್ಲ.
ಯಾರಿಟ್ರು ಯಾರ್ ಇಡ ಕೇಳಿದ್ರು ಅಂತ ನಮ್ಗೂ ಗೊತ್ತಿದೆ, ನೀನೇನ್ ಹೇಳೋದ್ ಬೇಕಾಗಿಲ್ಲ.
ಈ ಮಳೆಗಾಲದಲ್ಲಿ ಗಾಯ ಬೇಗ ವಾಸಿ ಆಗಲ್ಲ. ಮಳೆ ಬರಂಗಿದೆ, ಬೇಗ ಮನೆಗೆ ಹೋಗು.
ನಡಿ, ಮನೆವರ್ಗೂ ಬಿಟ್ ಬರ್ತೀನಿ.
ಅಲ್ಲಿ ಆಟ ಆಡೋವಾಗ ಹುಷಾರು, ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ. ಏನ್ ಜನನೋ ಏನೋ ಕಸ ತಂದು ರೋಡ್ಗೆ ಹಾಕ್ತಾರೆ. ಪಾಪ ಕಸ ಎತ್ತೋರ್ಗೆ ಎಷ್ಟು ಏಟಾಗಿರುತ್ತೋ.
ಎಷ್ಟು ರಕ್ತ ಹೋಯ್ತಲ್ವಾ? ಅವನಾಗಿದ್ದಕ್ಕೆ ಸುಮ್ನೆ ಇದ್ದ, ನಾನಾಗಿದ್ದಿದ್ರೆ ಏನ್ ಮಾಡ್ತಿದ್ದೆ? ಊರ ಮುಳುಗಿಸ್ಬಿಡ್ತಿದ್ದೆ.
ಸರಿ, ನಮ್ಮ ಮನೆಗೆ ಬಂತು, ನಾನು ಬರ್ತೀನಿ.
ಅಷ್ಟೊಂದ್ ಮೇಲಿದ್ಯಲ್ಲೋ, ನಾನು ತಲುಪಿಸ್ತೀನಿ ಬಾ.
ಬೇಡ ಬೇಡ, ನಿಮ್ಗೆ ಅಷ್ಟೊಂದೇನು ಏಟಾಗಿಲ್ಲ, ಹೋಗ್ತೀನಿ.
ಸರಿ, ಹುಷಾರು. ಸದ್ಯ ನಮ್ಗೇನು ಆಗಿಲ್ವಲ್ಲ. ಪಾಪ ಅವನು ನೋವಲ್ಲಿ ಎಷ್ಟು ಒದ್ದಾಡ್ತಿದ್ದ ಗೊತ್ತಾ?
ಅದಕ್ಕೆ ಹೇಳೋದು, ಜಾಗ ಸಿಕ್ತು ಅಂತ ಸುಮ್ಮನೆ ಹೋಗಿ ಆಟ ಆಡ್ಬಾರ್ದು. ಆಟ ಆಡ್ಲೇಬೇಕು ಅಂದ್ರೆ ಜಾಗ ಕ್ಲೀನ್ ಆಗಿದ್ಯೋ ಇಲ್ವೋ ಅಂತ ನೋಡ್ಕೊಂಡು ಆಟ ಆಡ್ಬೇಕು. ಅಲ್ಲ, ನಮ್ ಕತೆನೇ ಹೀಗಾದ್ರೆ ಇನ್ನ ಕಸ ಎತ್ತೋರ್ ಕತೆ ಏನು? ದಯವಿಟ್ಟು ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಕಸದಲ್ಲಿ ಬ್ಲೇಡು, ಒಡ್ದಿರೋ ಗ್ಲಾಸ್ನೆಲ್ಲ ಹಾಕ್ಬಿಡಿ. ಅವ್ರಿಗೇನಾದ್ರೂ ಆದ್ರೆ ಭಗವಂತ ನಮ್ಮನ್ನ ಸುಮ್ಮನೆ ಬಿಡಲ್ಲ. ನಾವ್ ಮಾಡಿರೋದು ನಮ್ಗೆ ವಾಪಸ್ ಬರುತ್ತೆ. ಆದಷ್ಟು ಕಸನ ಬೇರೆ ಬೇರೆ ಮಾಡಿ ಕೊಟ್ಟು ಪುಣ್ಯ ಕಟ್ಕೊಳ್ಳೋಣ.
ಇವತ್ತೇನಾದ್ರೂ ಒಂದ್ ಸರ್ಪ್ರೈಸ್ ಕೊಡ್ಲೇಬೇಕು ನಮ್ ಪ್ರೀತಿಯ ಲೀಲಕ್ಕಂಗೆ. ಏನ್ ಕೊಡ್ಬೋದು ಅಂತ ಯೋಚನೆ ಮಾಡು. ಮೋಸ್ಟ್ಲಿ ಇದೆಲ್ಲ ಕೊಡಕ್ಕಾಗಲ್ಲ. ಏ ಸುಂದ್ರಿ, ನಿನ್ ಮೊಬೈಲ್ ಎಲ್ಲ ನಾನು ಈ ಕಡೆಯಿಂದ ಹೇಳ್ತಿರುವಾಗ ನೀನ್ ಆ ಕಡೆಯಿಂದ ಎಸ್ ಎಂ ಎಸ್ ಮಾಡ್ತಿದ್ಯಾ. ಒಂದೇ ಒಂದ್ ಸರ್ಪ್ರೈಸ್ ಕೊಡಕ್ಕೂ ಬಿಡಲ್ಲ. ಮೊದ್ಲೇ ಏನಾದ್ರೂ ಹೇಳಿದ್ರೆ ಅಷ್ಟೇ.
ಓ, ಅದಕ್ಕೆ ಮೊನ್ನೆಯಿಂದ ಲೀಲಾಕ್ಕ ಕಾಣಿಸ್ತಿರ್ಲಿಲ್ಲ. ನಾನ್ ಅನ್ಕೊಂಡೆ ಊರಿಗೆ ಏನಾದ್ರೂ ಹೋಗಿರ್ಬೋದಾ ಅಂತ. ಮದ್ವೆ ಫಿಕ್ಸ್ ಆಯ್ತಂತ. ಯಾರಂತೆ ಹುಡ್ಗ, ಏನ್ ಮಾಡ್ಕೊಂಡಿದ್ದಾನಂತೆ? ಅಲ್ಲ, ಯಾರಿಗೂ ಅಷ್ಟು ಸುಲಭವಾಗಿ ಒಪ್ತಿರ್ಲಿಲ್ಲ ನಮ್ ಲೀಲಾ ಅಕ್ಕ. ಅದೇಗ ಸುಲಭವಾಗಿ ದಿಢೀರ್ ಅಂತ ಒಪ್ಕೊಂಡ್ಲು. ನಾನ್ ಬಿಡಲ್ಲ, ಅವಳ ಕೈ ಹಿಡ್ದು ಕೇಳೇ ಕೇಳ್ತೀನಿ.
ಯಾಕೊಪ್ಪಲ್ಲ? ಹುಡ್ಗ ಚಿನ್ನ ತರ ಪಳ ಪಳ ಅಂತ ಹೊಳಿತಿದ್ದಾನಂತೆ. ಆ ಹುಡ್ಗ ಇಷ್ಟುದ್ದ ಗೊಮಟೇಶ್ವರನ್ ತರ ಇದ್ದಾನಂತೆ.
ಆ?
ಏತು, ಇವನು ಬಟ್ಟೆ ಹಾಕೋತಾನಂತೆ. ಏ ಫುಲ್ಲು ಜಿಮ್ ಬಾಡಿ ಅಂತೆ, ಸಿಕ್ಸ್ ಪ್ಯಾಕ್ ಅಂತೆ, ಇಷ್ಟುದ್ದ ಗಡ್ಡೆ ಅಂತೆ, ಇಷ್ಟುದ್ದ ಮೀಸೆ ಅಂತೆ. ನಮ್ಮಕ್ಕ ಫೋಟೋ ಕಳ್ಸಿದ್ಲು, ಯಾರಿಗೂ ತೋರಿಸ್ಬೇಡ ಅಂತ ಹೇಳಿದ್ಲು. ಆದ್ರೆ ನಾನ್ ನಿಮ್ಗೆ ತೋರಿಸ್ತೀನಿ. ನೋಡಿದ್ವಿ ನಮ್ಮ ಅಕ್ಕನ, ನಮಗ್ ಮಾತ್ರ ಇಷ್ಟ ದಿನ ಏನು ಹೇಳಿಲ್ಲ, ಇವಳು ಮಾತ್ರ ಎಲ್ಲ ಹೇಳಿದಾಳೆ. ಫೋಟೋನು ಕಳ್ಸಿದಾಳಂತೆ. ಗಿಫ್ಟ್ ಬೇಡ, ಏನು ಬೇಡ, ಕ್ಯಾನ್ಸಲ್. ಅಕ್ಕ ಬಂದ್ರೆ ನಾವಿಬ್ರು ಮಾತಾಡ್ಸೋದ್ ಬೇಡ ಕಣ, ಇವಳೊಬ್ಳೆ ಮಾತಾಡ್ಸ್ಲಿ. ಒಂದ್ ಕಣ್ಣಿಗ್ ಬೆಣ್ಣೆ, ಇನ್ನೊಂದ್ ಕಣ್ಣಿಗ್ ಸುಣ್ಣ. ಛೆ, ಎಲ್ಲ ಇಷ್ಟ ನೋಡು, ನೀನೇನಾದ್ರೂ ಮಾತಾಡ್ಸಿದ್ರೆ ಅಷ್ಟೇ, ಕೈ ಕಟ್ ಬಾಯ್ ಮುಚ್ ಅಷ್ಟೇ.
ಇವಳಿಗೆ ಇಷ್ಟಿರ್ಬೇಕಾದ್ರೆ ನಾನು ಯಾಕೆ ಮಾತಾಡ್ಸ್ಲಿ? ನೀನ್ ಬೇಕಿದ್ರೆ ಕರಗ್ಬೋದು, ನಾನು ಕಲ್ಲು ಕಲ್ಲು ಹೃದಯದವನು, ತಿರ್ಗು ನೋಡಲ್ಲ, ನೋಡ್ತಾ ಇರು.
ಅಬ್ಬಬ್ಬಾ, ಇಷ್ಟೊಂದು ಮಾತು ಕಲ್ತಿದ್ದೀರಾ? ನಾನ್ ಅನ್ಕೊಂಡೆ ನಮ್ಮ ಮಕ್ಳು ತುಂಬಾ ಇನ್ನೋಸೆಂಟು, ಬಾಯಿಗೆ ಬೆರಳಿಟ್ರೆ ಕಚ್ಚಕ್ಕೂ ಬರಲ್ಲ ಅಂತ. ನೀವು ನೋಡಿದ್ರೆ ಒಂದು ಉತ್ತರ ಒಂದ್ ದಕ್ಷಿಣದ ಮುಖ ಮಾಡಿ ನಿಂತಿದ್ದೀರಾ. ನಾನ್ ಮದ್ವೆ ಆಗೋದ್ರಿಂದ ನಿಮಗ್ ಬೇಜಾರಾಗುತ್ತೆ, ನೀವು ಮಾತಾಡಲ್ಲ ಅನ್ನೋದಾದ್ರೆ ಹೌದಾ? ನಗೋದು ಇಲ್ವಾ? ಹ್ಮ್? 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 ಓ ಹೌದಾ? ಫುಲ್ಲು ಸೀರಿಯಸ್ಸು, ನಗೋದೇ ಇಲ್ವಾ? ಚಾಲೆಂಜಾ? ಅಯ್ಯಪ್ಪ, ಭಯ ಆಗ್ತಿದೆ, ಜಾಡ್ಸಿ ಹೋದ್ರೆ ಕಷ್ಟ. ಚಿಕನಿ ಚಮೇಲಿ ಚಿಕನಿ ಚಮೇಲಿ, ನಗಲ್ವಾ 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 ನಗಲ್ವಾ? ಹ್ಮ್, ನೀವೀಗೆಲ್ಲ ಬೇಜಾರ್ ಮಾಡ್ಕೊಂಡ್ರೆ ನಂಗೆ ಅಳುನೇ ಬರುತ್ತೆ.
ಏ ಪಾಪಿಗಳ, ನಮ್ಮ ಅಕ್ಕ ಅಲ್ಲಿ ಅಳ್ತಿದ್ದಾರೆ, ನೀವು ಕೋಪ ಮಾಡ್ಕೊಂಡು ನಿಂತಿದ್ದೀರಾ. ಬಾ ಅಕ್ಕ, ಹೋಗೋಣ. ಹೋಗೇ ಬಿಟ್ಲು ಕಣೋ, ಏನ್ ಮಾಡೋದು?
ಬಿಡು, ನಾಳೆ ಸಿಗ್ತಾಳೆ. ನಾವೇನು ನಮ್ಮ ಪವರ್ ಏನು ಅಂತ ತೋರ್ಸೈತೆ. ನಾಳೆ ವೆರೈಟಿ ವೆರೈಟಿ ಗಿಫ್ಟ್ ಕೊಟ್ಟು ಖುಷಿ ಕೊಡ್ತಾಣ
ಆ ಅಮ್ಮ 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 ಅಂತ ಅಷ್ಟು. ಓಕೆ, ನಿಂದು ಆ ಆ ಆ ಆ ಅನ್ಬೇಕು ಅಷ್ಟೇ, ಆ ಟಚ್ ಮಾಡೋದಷ್ಟೇ. ಅವನನ್ನು ಮುಟ್ಟಕ್ಕೆ ಸ್ಟಾರ್ಟಿಂಗ್ ನೀವೆಲ್ಲರೂ ಏ ಔಟ್ ಔಟ್ ಮುಟ್ಟ ಮುಟ್ಟ ಮುಟ್ಟ, ನೀನು ಬಿಡ್ಬಾರ್ದು ಬಿಡ್ಬಾರ್ದು ಆ ಥರ ಅಷ್ಟೇ ಅಷ್ಟೇ. ಆ ಜೋರಾಗಿ ಕಿರಿಚ್ಬೇಕದು, ಓಕೆನಾ? ಅಸಿ ಹಿಡ್ಕೊಂಡು ಬಿಡು, ಓಕೆನಾ? ನೀನು ಹಿಡ್ಕೊ, ಅಲ್ಲಿ ಹಿಡ್ಕೊಂಡು ನನ್ನ ಮುಖಕ್ಕೆ ಬನ್ನಿ. ಇಲ್ಲ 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 ಅದು ಅದು ಓಕೆನಾ? ನೀನು ನೀನು ಆಟ ಆಡು, ಪರವಾಗಿಲ್ಲ. ಇಲ್ಲಿ ನೋಡಬಾರ್ದು, ಕ್ಯಾಮ್ರಾ ಕ್ಯಾಮ್ರಾ ಒಂದು ನೋಡಬಾರ್ದು, ಅಲ್ಲಲ್ಲಿ ನೋಡ್ಬೇಕು, ಆಯ್ತಾ? ಮಾಡ್ತೀನಿ ಮಾಡ್ತೀನಿ. ಹ್ಮ್ ಸುಮ್ಮನೆ ಓಡಾಡ್ತಾ ಇರಿ. ಏ ಹೋಗು ಹೋಗು, ಏನು ತಾಗೆ ಇಲ್ಲ, ಹೋಗು. Ready, one more. ಎಲ್ಲಿ ತಾಗೋದಿಲ್ಲ. ಆಕ್ಷನ್. ಜೋರು ಜೋರು, ಇನ್ನೂ ಜೋರು. ತಾಗಿದ್ರೆ ಹೆಂಗಿರುತ್ತೆ? Ready ready, action.
ಎಷ್ಟೊತ್ತಾಗಿದೆ
ಅಲ್ಲ ನೋಡಿ ಹೇಗೆ ಏಟ್ ಮಾಡ್ಕೊಂಡಿದ್ದಾನೆ ಅಂತ ನೀನು.
ನೋಡಿ, ಹೇಗೆ ಏಟ್ ಮಾಡ್ಕೊಂಡಿದ್ದಾನೆ ಅಂತ.
ಆ, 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 ಅದು ಹಿಂಗೆ ಹಿಂಗೆ ಆ, ಕುತ್ತಿಗೆ ಎಲ್ಲ ಆ, ಆ, ಹಿಂಗಂತ ಇರು.
ಅಂತಾನೆ ಹೇಳಿದ್ದೆ. ನೀ ಏನಾದ್ರೂ ಬಟ್ಟೆ ಇಡೋದು.
ಹಾ, ಆಕ್ಷನ್ ಆಕ್ಷನ್.
ಏ ಸುಮ್ಮನೆ ನಿನ್ಗೆ
ಹೇಯ್ ಷಷ್ಠಿ, ಯಾರು ಮಾತಾಡ್ತಿರೋದು? ಇವ್ರ ಮುಖ ಏನಕ್ಕೆ ನೋಡ್ತೀಯ? ಅಲ್ಲಿ ನೋಡು.
ಆಕ್ಷನ್. ಇರು ಇರು, ಆಕ್ಷನ್ ಅಂತೀನಿ, ಆಕ್ಷನ್ ಅಂತೀನಿ, ನೋಡ್ತಾ ಇರು.
ಹೆಂಗ್
ಬಟ್ಟೆ ಬಿಡು.
ಬಟ್ಟೆ ಬಿಡು. ಆಕ್ಷನ್
ರೋಡಲ್ಲಿ ಹೆಂಗ್ ರಕ್ತ ಬರ್ತಾ ಇದೆ ಅಂತ.
ಆಕ್ಷನ್. ಮೊದಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ, ಅಲ್ಲಿ ನೋಡ್ತಾ ಇರು. ಆಕ್ಷನ್.
ಮೊದಲು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ.
ನನ್ನ ನೋಡ್ಬಾರ್ದು, ಅಲ್ಲಿ ನೋಡ್ಕೊ, ಇಲ್ಲಿ ನೋಡಿ, ಇವಳಿಗೆ ಹೇಳು, ಮೊದಲು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ.
ರೋಲಿಂಗ್.
ನೋಡ್ತಾ ಇರಿಲ್ಲ. ಆಕ್ಷನ್. ಮೊನ್ನೆನೂ ಹಾಗೆ ಮಾಡಿ. ಆಕ್ಷನ್.
ಇಡವಾಗ ಗುಡ್ ಗುಡ್ ಅಂದೆ, ಇವಾಗ ಅವ್ನ್ಗೆ
ಏಟಾಯ್ತು ಅಂತ. ಆಕ್ಷನ್.
ಇಡವಾಗ ಗುಡ್ ಗುಡ್ ಅಂದೆ,
ಆಗಲ್ಲ ಇಡು, ಗುಡ್ ಗುಡ್ ಅಂದೆ. ಆಕ್ಷನ್.
ಇಡವಾಗ ಗುಡ್ ಗುಡ್ ಅಂದೆ, ಈಗ ಅವ್ನ್ಗೆ
ಏಟ ಏಟಾಯ್ತು ಅಂತ. ಆಕ್ಷನ್.
ಇಡವಾಗ ಗುಡ್ ಗುಡ್ ಅಂದೆ, ಇವು
ಈಗ ಅವನಿಗೆ ಏಟಾಗಿರೋದು ಏನ್ ಹೇಳು?
ಏಟಾಗಿದೆ.
ಏಟಾಗಿರೋದು. ಆಕ್ಷನ್.
ಇಡವಾಗ ಗುಡ್ ಗುಡ್ ಅಂದೆ, ಈಗ ಅವ್ನ್ಗೆ
ಹೇಳ್ಕೊ ಏಟಾಯ್ತು ಅಂತ.
ಏಟಾಯ್ತು ಅಂತ
ನಮ್ಮನ್ ಬೈತಿದ್ಯಾ?
ನಮ್ಮನ್ ಬೈತಿದ್ಯಾ?
ಹೇಳ್ಕೊ, ಮಾನಿಟರ್ ಮಾಡು.
ಇಡವಾಗ ಗುಡ್ ಗುಡ್ ಅಂದೆ, ಅವನ್ಗೆ
ಏನಾಗಿರೋದು ಅವನಿಗೆ?
ಏಟಾಗಿದೆ,
ಹಾ, ಅದನ್ನೇ ಹೇಳು.
ಅವನ್ಗೆ ಏಟಾಗಿ ಅಂತ,
ಏಟಾಗಿದೆ ಅಂತ
ಅವನ್ಗೆ ಏಟಾಗಿದೆ ಅಂತ ನಮ್ಮನ್ ಬೈತಿದ್ಯಾ?
ಹೇಳ್ಕೊ, ಮಾನಿಟರ್ ಮಾಡು.
ಇಡವಾಗ ಗುಡ್ ಗುಡ್ ಅಂದೆ, ಈಗ ಅವನ್ಗೆ ಏಟಾಗಿ
ಏಟಾಗಿದೆ ಕಣೆ, ಕನ್ನಡ ಬರ್ದಿರೋ ತರ ಅರ್ತೀಯ.
ಏಟಾಗಿದೆ ಏಟಾಗಿದೆ ಅಂತ ನಮ್ಮನ್ ಬೈತಿದ್ಯಾ?
ಓಕೆನಾ?
ಇವನೇ
ನೋಡಿದ್ದೇನೋ, ನಿನ್ನಿಂದ ನಾನ್ ಬೈಸ್ಕೋಬೇಕು.
ನೋಡಿ, ನಾನು ನಿನ್ನಿಂದ ನಾನ್ ಬೈಸ್ಕೋಬೇಕು.
ಆಕ್ಷನ್.
ಅವತ್ತು ಗಾಡಿಗೆ
ಅವತ್ತು ಗಾಡಿಗೆ ಇಟ್ಟಿದ್ದು ಇವನೇ. ಆಕ್ಷನ್. ನೋಡ್ತಾ ಇರು. ಆಕ್ಷನ್.
ಏಯ್, ಯಾರೋ ನಿಂಗೆ ಕಲ್ಲಿಡ ಕೇಳಿದ್ದು? ಸುಮ್ನೆ ಮಾರ್ಕ್ಗೆ ಅಂತ ಏನೋ ಒಂದ್ ಇಟ್ಟಿದ್ರೆ ಸಾಕಾಗ್ತಿತ್ತು.
ಆ, ನೀನ್ ಈ ಕಡೆ ಕ್ಯಾಮ್ರಾ ನೋಡ್ದಂಗಾಯ್ತು, ನೋಡ್ಬೇಡ. ಸುಮ್ಮನೆ ಮಾರ್ಕ್ಗೆ ಏನೋ ಒಂದು ಇಟ್ರೆ ಸಾಕಾಗಲ್ವಾ? ಆಕ್ಷನ್.
ಏಯ್, ಯಾರೋ ನಿಂಗೆ ಕಲ್ಲಿಡ ಕೇಳಿದ್ದು? ಸುಮ್ನೆ ಮಾರ್ಕ್ಗೆ ಇಟ್ ಏನಾದ್ರೂ ಇಟ್ಟಿದ್ರೆ ಸಾಕಾಗ್ತಿತ್ತು.
ಏನಾದ್ರೂ ಒಂದು ಇಟ್ರೆ ಸಾಕಾಗಲ್ವಾ? ಏನಾದ್ರೂ ಹೇಳು, ಏನಾದ್ರೂ ಒಂದು ಇಟ್ರೆ ಸಾಕಾಗಲ್ವಾ?
ಏನಾದ್ರೂ ಒಂದಿಟ್ರೆ ಸಾಕಾಗಲ್ವಾ?
ಹ್ಮ್, ನೋಡ್, ಜೋರಾಗಿ ಹೇಳು. ಆಕ್ಷನ್.
ಏಯ್, ಯಾರೋ.
ಅವನ್ನ ನೋಡ್ಕೊಂಡಲ್ಲ, ಆಡೋ ಮೊದ್ಲು ಇದನ್ನೆಲ್ಲ ನೋಡ್ಬೇಕಿತ್ತು. ಆಕ್ಷನ್
ಆಡೋ ಮೊದಲು ಇದನ್ನೆಲ್ಲ ನೋಡ್ಬೇಕಿತ್ತು.
ಅಂತ ಅವನನ್ನೇ ನೋಡ್ಬೇಕು, ಈ ಕಡೆ ನೋಡ್ಬಾರ್ದು. ನೀವು ಕಾಣಿಸ್ತೀರಾ, ಪರವಾಗಿಲ್ವಾ? ಆ, ಪರವಾಗಿಲ್ವಾ? ಆಡೋ ಮೊದ್ಲು ಹೇಳು ಪುಟ್ಟ, ಆಡೋ ಮೊದ್ಲು ಇದನ್ನೆಲ್ಲ ನೋಡ್ಬೇಕಿತ್ತು.
ಆಡೋ ಮೊದಲು ಇದನ್ನೆಲ್ಲ ನೋಡ್ಬೇಕಿತ್ತು.
ಆಕ್ಷನ್. ಇಲ್ಲಿ ನೋಡ್ಬೇಡ, ಅಲ್ಲೇ ನೋಡ್ತಾರೆ, ಅವನನ್ನ ನೋಡ್ತಾ ಇರು.
ಆಡ
ಆಡೋವಾಗ ನೋಡಕ್ಕಾಗತ್ತಾ?
ಆಡೋವಾಗ ನೋಡಕ್ಕಾಗುತ್ತಾ?
ಇನ್ನೊಂದ್ಸರಿ ಹೇಳು ಕ್ಲೀನಾಗಿ. ಆಡೋವಾಗ ನೋಡಕ್ಕಾಗತ್ತಾ?
ಆಡೋವಾಗ ನೋಡಕ್ಕಾಗುತ್ತಾ?
ಆಕ್ಷನ್. ಹೇಳು ಪುಟ್ಟ. ಆಡೋವಾಗ ನೋಡಕ್ಕಾಗತ್ತಾ?
ಆಡೋವಾಗ ನೋಡಕ್ಕಾಗುತ್ತಾ?
ಹೇಳು, ಆಡೋವಾಗ ನೋಡಕ್ಕಾಗತ್ತಾ? ಅಲ್ಲಿ ನೋಡ್ತಾ ಇರು.
ಆಡೋವಾಗ ನೋಡಕ್ಕಾಗುತ್ತಾ?
ಓರ್ಲೆಪ್ ಆಯ್ತಾ? ಇನ್ನೊಂದ್ಸರಿ ಹೇಳು.
ಆಡೋವಾಗ
ಇನ್ನೊಂದ್ಸಲಿ ಆಟಕ್ಕೆ ಬರಲ್ಲ, ನಾನು ಹೋಗ್ತೀನಿ.
ಹಾ, ಅಷ್ಟೇ ಹೇಳ್ಕೊ, ಒಂದ್ಸರಿ ಮಾನಿಟರ್ ಮಾಡು.
ಫಸ್ಟ್ ಏನು
ಹಾ, ಇವನೊಬ್ಬ ಗಾಯ ಆಗಿರೋಣ ಅಲ್ಲಿ ಏನು ಹೇಳ್ತಿಲ್ಲ.
ಇವನೊಬ್ಬ ಗಾಯ ಆಗಿರೋನೇ ಅಲ್ಲಿ ಹೇಳ್ತಿಲ್ಲ.
ಯಾಕೆ ಅಲ್ಲಿ ನೋಡು.
ಅಲ್ಲ, ಅದಾದ್ಮೇಲೆ ಗಾಯ ಆಗಿರೋನೇ ಅಲ್ಲಿ
ಅಲ್ಲ, ಆಡುವಾಗ ಎಲ್ಲರೂ ಒಟ್ಟಿಗೆ ಆಡ್ತೀರಾ?
ಅಲ್ಲ, ಆಡುವಾಗ ಎಲ್ರು ಒಟ್ಟಿಗೆ ಆಡ್ತೀರಾ, ಒಬ್ರಿಗೇನಾದ್ರೂ ಆದ್ರೆ ಎಲ್ರ ಎಲ್ಲಾರು ಒಬ್ರ ಮೇಲೆ ಇನ್ನೊಬ್ರು ಎತ್ತಾಕ್ತೀರಾ.
ಒಬ್ಬರ ಮೇಲೆ ಇನ್ನೊಬ್ರು ಎತ್ತಾಕ್ತೀರಾ?
ನಾನು ಇನ್ಮೇಲಿಂದ ಆಡೋಕೆ ಬರಲ್ಲ, ನಾನು ಹೋಗ್ತೀನಿ.
ಆ ಫಾಸ್ಟಾಗಿ ಹೇಳ್ಬೇಡ, ಸ್ವಲ್ಪ ಕ್ಲೀನು ನೀಟ್.
ಇನ್ಮೇಲೆ ನಮ್ಗೆ ಏನೇ ಆದ್ರೂ ಬರ್ಬಾರ್ದು.
ಹೋಗು ಹೋಗು ಹೋಗು, ಅಲ್ಲ ಹೋಗು,
ಹೇಳದ್ನಾ? ಇಲ್ವಾ?
ನಿಂತ್ಕೊಳ್ಳೋ. ನಾನೇನಾದ್ರೂ ನಿಂಗೆ ಹೇಳದ್ನಾ? ಹೇಳು,
ನಾನ್ ನಿಂತ್ಕೊಳ್ಳೋ, ನಾನು ಏನಾದ್ರೂ ನಿನ್ಗೆ ಹೇಳದ್ನಾ?
ಹೇಳ್ಕೊ ಇನ್ನೊಂದ್ಸರಿ.
ನಿಂತ್ಕೊಳ್ಳೋ, ನಾನು ಏನಾದ್ರೂ ನಿನ್ಗೆ ಹೇಳದ್ನಾ?
ಇಲ್ವಲ್ಲ, ಹೇಳ್ಕೊ.
ಇಲ್ವಲ್ಲ? ನಿಂತ್ಕೊಳ್ಳೋ, ನಾನು ಏನಾದ್ರೂ ನಿನ್ಗೆ ಹೇಳದ್ನಾ? ಇಲ್ವಲ್ಲ?
ಎಲ್ರಿಗಿಂತ ದೊಡ್ಡವನು ನೀನು. ಆಕ್ಷನ್.
ಎಲ್ರಿಗಿಂತ ದೊಡ್ಡ ನೀನು, ನಮ್ಗೆಲ್ಲ ಬುದ್ಧಿ ಹೇಳೋದ್ ಬಿಟ್ಟು ಅರ್ಧದಲ್ಲೇ
ಅರ್ಧದಲ್ಲೇ ಬಿಟ್ಟು ಹೋಗ್ತೀಯಾ? ಆಕ್ಷನ್ ಆಕ್ಷನ್. ಅಲ್ಲಿಂದನೇ ಹೇಳು ನೀನು. ಅಹ ಹಾಗೆ ಟೈಮ್ ಇಲ್ಲ, ಹೋಗು.
ಏಟ್ ಹಾಗೆ ಆಗುತ್ತೆ ಅಕ್ಕ.
ಹಾಗಂತ
ಹಾಗಂತ
ಹಾಗಂತ ಹೆದರ್ಕೊಂಡು ಕೂತ್ಕೊಳಕ್ಕಾಗತ್ತಾ? ಹೋಗು. ಹಿಂಗ್ ಬರ್ಬೇಕು ನೀನು ಸಮನ್ವಿ. ಅಕ್ಕ ಅಲ್ಲಿ ಮೆಡಿಕಲ್ ಶಾಪ್ ಇದೆ, ಹೋಗಿ ತಗೊಂಬರ್ಲಾ ಅಂತ ಬರ್ಬೇಕು. ಹೋಗು ಬಾ ಹೇಳ್ಕೊಂಡು. ಅಕ್ಕ ಜೋರಕ್ಕೆ ಹೋಗು.
ಅಕ್ಕ, ಅಲ್ಲಿ ಮೆಡಿಕಲ್ ಶಾಪ್ ಇದೆ, ನಾನು ಹೋಗಿ ತಗೊಂಡ್
ಕರೆಕ್ಟ್, ನನ್ನನ್ನು ನೋಡ್ಬಾರ್ದು, ಅವಳನ್ನು ನೋಡ್ಬೇಕು. ಕರೆಕ್ಟ್, ಹೋಗು. ಒನ್ ಮೋರ್ ಒನ್ ಮೋರ್ ಮಾಹಿತಿ ಮಾಡು. ಹುಷಾರು, ಜೋರಾಗಿ ಅವಳನ್ನು ನೋಡ್ಕೊಂಡು ಹೇಳು.
ಅಕ್ಕ,
ಹಾ ಹೇಳ್ಕೊಂಬ, ಜೋರು ಜೋರು.
ಅಕ್ಕ, ಅಲ್ಲಿ ಮೆಡಿಕಲ್ ಶಾಪ್ ಇದೆ,
ಹೋಗಿ ತಗೊಂಬರ್ಲಾ?
ಹೋಗಿ ತಗೊಂಡ್ಬರ್ಲಾ?
ಹಾ ಕರೆಕ್ಟ್, ಹೋಗು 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 ಪುಟ. ಎಬ್ಸ್ಕೊಂಡು ಕುಂತ್ಕೊಂಡು ಅಲ್ಲಿವರೆಗೂ ಹೋಗು.
ರೋಲಿಂಗ್.
ನೋಡ್ತಾ ಇರಿ, ಇಲ್ಲಿ ನೋಡ್ಬೇಡಿ. ಆಕ್ಷನ್
ನಡಿ, ಮನೆವರ್ಗೂ ಬಿಟ್ ಬರ್ತೀನಿ.
ಆಕ್ಷನ್. ಅಲ್ಲ, ಫಸ್ಟ್ ಒಂದು ಸ್ಟೆಪ್ ತಗೋ.
ಅಲ್ಲಿ ಆಟ.
ಕಟ್ ಮಾಡೋಕ್ಕಾಗಲ್ಲ, ಕಟಿಂಗ್ ಹೆಂಗ್ ಮಾಡೋದು? ಶ ಆಕ್ಷನ್.
ಎಷ್ಟು ರಕ್ತ ಇತ್ತಲ್ವಾ? ಅವನಾಗಿದ್ದಕ್ಕೆ ಸುಮ್ಮನೆ ಇದ್ದ, ನಾನಾಗಿದ್ದಿದ್ರೆ ಏನ್ ಮಾಡ್ತಿದ್ದೆ? ಪೂರ ಮುಳುಗಿಸ್ಬಿಡ್ತಿದ್ದೆ.
ಆಕ್ಷನ್.
ದಯವಿಟ್ಟು ನಿಮ್ಮೆಲ್ರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಕಸದಲ್ಲಿ ಹೊಡೆದಿರೋ
ರೆಡಿ. ಆಕ್ಷನ್.
ದಯವಿಟ್ಟು ನಿಮ್ಮೆಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಕಸದಲ್ಲಿ ಬ್ಲೇಡು ಹೊಡೆದಿರೋ ಏನದು ಹೊಡೆದಿರೋ ಕನ್ನಡಿ.
ಏನು ಹೊಡಿಯತ್ತೆ? ಕನ್ನಡಿ, ಗಾಜು, ಏನಾದರೂ ಗ್ಲಾಸ್ ಪೀಸ್ ಎಲ್ಲ ಹೊಡಿಯತ್ತಲ್ಲ. ಆಕ್ಷನ್.
ದಯವಿಟ್ಟು ನಿಮ್ಮೆಲ್ರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಕಸದಲ್ಲಿ ಬ್ಲೇಡು ಹೊಡೆದಿರೋ ಕನ್ನಡಿ ಗಾಜು ಎಲ್ಲ ಬಿಸಾಕ್ಬೇಡಿ.
ಫಸ್ಟ್ ಡೈಲಾಗ್ ಕಲ್ಕೊ. ಕಟ್.
ಹೊಡೆದಿರೋ ಕನ್ನಡಿ ಗ್ಲಾಸ್ನೆಲ್ಲ ಹಾಕ್ಬೇಡಿ. ಆ ಕಸದವ್ರಿಗೆ
ಆ ಲೈನೇ ಇಲ್ಲ ಕಸ್ದವ್ರಿಗೆ.
ಏನದು?
ಅವ್ರಿಗೆ ಏನಾದರೂ ಆದರೆ ಕಾಣೋ. ನೀನು ಬರಲ್ಲ ಅಂದರೆ ನನಗೆ ಕ್ಯಾಮ್ರಾ ಆನ್ ಮಾಡಿಟ್ಟು ಆಟ ಆಡಬಾರ್ದು. ಅದು ನಿಮಗೆ ಶೂಟಿಂಗಲ್ಲಿ ಅಭ್ಯಾಸ ಆಗುತ್ತೆ. ಇಲ್ಲಿ ಚಿಕ್ಕದು, ಅಲ್ಲಿ ಆಕ್ಷನ್.
ಅಕ್ಕ, ಅಲ್ಲಿ ಮೆಡಿಕಲ್ ಶಾಪ್ ಇದೆ, ನಾನು ಹೋಗಿ ತಗೊಂಡ್ಬರ್ಲಾ?
ನೀನು ಯಾಕೆ ಕ್ಯಾಮ್ರಾ ನೋಡೋದು? ನೋಡು ಶಿಶು ಸಮನ್ವಿ ನೋಡ್ತಾ ಇರು. ಆಕ್ಷನ್.
ಅಕ್ಕ, ಅಲ್ಲಿ ಮೆಡಿಕಲ್ ಶಾಪ್ ಇದೆ, ನಾನು ಹೋಗಿ ತಗೊಂಬರ್ಲಾ?
ಕ್ಯಾಮ್ರಾ ನೋಡ್ಬಾರ್ದು ಪುಟ್ಟ, ಅಕ್ಕನ್ ನೋಡ್ತಾ ಇರೋ. ಕ್ಯಾಮ್ರಾ ನೋಡ್ಬಾರ್ದು ಆಯ್ತಾ? ಅಕ್ಕನ್ ನೋಡ್ಕೊಂಡು ಹೇಳು. ಒನ್ ಮೋರ್, ಒನ್ ಮೋರ್, ಇನ್ನೊಂದ್ಸಲ.
ಇನ್ನೊಂದ್ಸಲ ಹೇಳು.
ಇಲ್ಲಿ ನೋಡ್ಬಾರ್ದು, ಇಲ್ಲಿ ನೋಡ್ಬಾರ್ದು, ಕಟ್ ಕಟ್ ಅನ್ನೋರ್ಗು ನೋಡ್ಬಾರ್ದು. ಓಕೆ ಅಕ್ಕ, ಅಲ್ಲಿ ಮೆಡಿಕಲ್ ಶಾಪ್ ಇದೆ, ನಾನು ತಗೊಂಬರ್ಲಾ? ನೋಡ್ತಾ ಇರು. ಆಕ್ಷನ್.
ಅಕ್ಕ, ಅಲ್ಲಿ ಮೆಡಿಕಲ್ ಶಾಪ್ ಇದೆ, ನಾನು ಹೋಗಿ ತಗೊಂಬರ್ಲಾ?
ಇಲ್ಲೇ ನೋಡ್ತಾಳ ಅವಳು. ಆಕ್ಷನ್.
ಅಕ್ಕ, ಅಲ್ಲಿ ಮೆಡಿಕಲ್ ಶಾಪ್ ಇದೆ, ನಾನು ಹೋಗಿ ತಗೊಂಬರ್ಲಾ?
ಎಲ್ಗೋದೆ ವಾಪಸ್ಸು? ಇಲ್ಲೇ ಇರ್ಬೇಕು ನೋಡಿ, ಇವರೆಲ್ಲ ಇಲ್ಲೇ ಇಲ್ವಾ? ಒನ್ ಮೋರ್ ಹೋಗ್. ಅದೊಂದು ಸ್ವಲ್ಪ ದಿನ ಒಂದ.